ಕ್ರೇಜಿ ಕ್ವೀನ್ ನಟಿ Rakshita Sandalwood ನಲ್ಲಿರೋ ಬಿಂದಾಸ್ ಹೀರೋಯಿನ್ಗಳಲ್ಲಿ ಒಬ್ರು. ಫಿಲ್ಟರೇ ಇಲ್ದೆ ಪಟ ಪಟ ಮಾತಾಡ್ತಿದ್ರೆ ಎದುರಿಗೆ ಯಾರೇ ನಿಂತಿರ್ಲಿ ಆ ಒಂದೊಂದು ಮಾತುಗಳನ್ನು ಕೇಳಿ ಥಂಡ ಹೊಡೆದ್ಬಿಡ್ತಾರೆ. ಇದೇ ಕ್ರೇಜಿ ಕ್ವೀನ್ನ ಬಾಯಿ ಮುಚ್ಚೋ ಹಾಗೆ ಮಾಡಿದ್ದಾಳೆ ಆ ಮಹಾನಟಿ. ಅಷ್ಟಕ್ಕೂ ಆಕೆ ಹೇಳಿದ ಮಾತು ಏನು ಅಂತ ಗೊತ್ತಾದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಅಷ್ಟಕ್ಕೂ ಆ ಮಾತೇನು ಗೊತ್ತಾ? Rakshita ಮೇಡಂ ನಿರ್ದೇಶಕ Prem ಸರ್ನ ಮದ್ವೆ ಆಗ್ಬಾರ್ದಿತ್ತು, ಅವರು ಡಿ ಬಾಸ್ ಅವ್ರನ್ನ ಮದ್ವೆ ಆಗ್ಬೇಕಿತ್ತು, ಅದು ನನ್ನ ಕನಸಾಗಿತ್ತು ಅಂತ ಹೇಳಿದ್ದಾರೆ. ಈ ಮಾತನ್ನ ಕೇಳಿದ್ದೆ ಕೇಳಿದ್ದು ನಟಿ Rakshita ದಂಗಾಗ್ ಹೋಗ್ಬಿಟ್ರು. ನಟಿ Rakshita Appu ಸಿನಿಮಾದ ಮೂಲಕ ಬಣ್ಣದ ಲೋಕಕ್ಕೆ ಎಂಟ್ರಿಯಾದವರು. ಧಮ್, ಲವ್, ಕಂಠಿ, ಕಲಾಸಿಪಾಳ್ಯ, ಮಂಡ್ಯ, Sunataragali ಸೇರಿದ ಹಾಗೆ ಅನೇಕ ಹಿಟ್ ಸಿನಿಮಾಗಳನ್ನ ಸಾಲು ಸಾಲಾಗಿ ಕೊಟ್ರು. ಅದರಲ್ಲೂ Sunataragali ಸಿನಿಮಾದಲ್ಲಿ Rakshita ಮತ್ತು Darshan ಜೋಡಿಗೆ ಅಭಿಮಾನಿಗಳು ಫುಲ್ ಫಿದಾ ಆಗಿದ್ರು. ಅದೆಷ್ಟೋ ಜನರಂತೂ ಜೋಡಿ ಇದ್ರೆ ಹೀಗಿರ್ಬೇಕು, ಈ ಜೋಡಿ ಆನ್ ಸ್ಕ್ರೀನ್ನಲ್ಲಿ ಮಾತ್ರ ಅಲ್ಲ ಆಫ್ ಸ್ಕ್ರೀನ್ನಲ್ಲೂ ಒಂದಾಗಿರ್ಲಿ ಅಂತ ಕನ್ಸ್ಕೊಂಡಿದ್ರು. ಆದ್ರೆ ಎಷ್ಟೋ ಜನರಿಗೆ ಗೊತ್ತಿಲ್ದಿರೋ ವಿಚಾರ ಏನು ಅಂದ್ರೆ, Sunataragali ಸಿನಿಮಾ ರಿಲೀಸ್ ಆಗೋ ಆರು ವರ್ಷಕ್ಕಿಂತ ಮುಂಚೆನೆ Darshan ಅವರು ವಿಜಯಲಕ್ಷ್ಮಿ ಅವರನ್ನ ಮದುವೆಯಾಗಿ ಆಗಿತ್ತು. ಆದ್ರೂ ಅಭಿಮಾನಿಗಳು ನಟಿ ರಕ್ಷಿತಾನೇ Darshan ಅವರಿಗೆ ಪರ್ಫೆಕ್ಟ್ ಜೋಡಿ, ಅವರೇ ಮದುವೆ ಆದ್ರೆ ಚಂದ ಅಂತ ಕನಸು ಕಂಡಿದ್ರು. Sunataragali ಸಿನಿಮಾ ರಿಲೀಸ್ ಆದ ಒಂದೇ ವರ್ಷದಲ್ಲಿ ನಟಿ Rakshita ನಿರ್ದೇಶಕ Prem ಅವರ ಜೊತೆ ಸಪ್ತಪದಿ ತುಳಿದ್ರು. ಅಭಿಮಾನಿಗಳ ಕನಸು ಕನಸಾಗೆ ಉಳಿದೋಯ್ತು. ಹಾಗಂತ Darshan ಮತ್ತು Rakshita ದೂರವಾಗಿರ್ಲಿಲ್ಲ. ಇಬ್ಬರೂ ಇಂದಿಗೂ ತಮ್ಮ ಗೆಳೆತನವನ್ನ ಉಳಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ನಟ Darshan ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಇನ್ನು Rakshita ನಟನೆಯಿಂದ ದೂರ ಸರಿದು ಚಿತ್ರ ನಿರ್ಮಾಣ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಇದರ ಜೊತೆ ಜೊತೆಗೆ ಝೀ ವಾಹಿನಿಯ ಡ್ಯಾನ್ಸ್ ಶೋ ಡಿಕೆಡಿನಲ್ಲಿ ಜಡ್ಜ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಡಿಕೆಡಿ ಡ್ಯಾನ್ಸ್ ಶೋನಲ್ಲಿ Rakshita ಎಲ್ಲರ ಫೇವರೆಟ್ ಜಡ್ಜ್ ಆಗಿದ್ದಾರೆ. ಇದೇ ಡ್ಯಾನ್ಸ್ ಶೋದಲ್ಲಿ ಮಹಾನಟಿ ಸ್ಪರ್ಧಿಯಾಗಿದ್ದ ಚಿತ್ರದುರ್ಗದ ಗಗನ ಕೂಡ ಸ್ಪರ್ಧಿಯಾಗಿ ಹೆಜ್ಜೆ ಹಾಕ್ತಿದ್ದಾರೆ. ಈ ಬಾರಿ ಗಗನ ನಟಿ Rakshita ಅಭಿನಯದ Appu ಮತ್ತು Sunataragali ಚಿತ್ರದ ಹಾಡಿಗೆ ಹೆಜ್ಜೆ ಹಾಕಿ ಎಲ್ಲರಿಂದಲೂ ಸೈ ಅನ್ನಿಸ್ಕೊಂಡು ಗೋಲ್ಡನ್ ಕ್ಯಾಪ್ ಗೆದ್ದಿದ್ದಾರೆ. ಇದೇ ಸಂದರ್ಭದಲ್ಲಿ Rakshita ತಮ್ಮ ಹಳೆಯ ದಿನಗಳನ್ನ ನೆನಪಿಸ್ಕೊಂಡು ಭಾವುಕರಾಗಿದ್ದಾರೆ. ಕೊನೆಗೆ ಗಗನ ಕೂಡ ತಮ್ಮ ಮನಸ್ಸಿನಲ್ಲಿದ್ದ ಮಾತೊಂದನ್ನ ಹೇಳಿ ಎಲ್ರಿಗೂ ಶಾಕ್ ಕೊಟ್ರು. Rakshita ಮೇಡಮ್ ಅವರು Prem ಅವರನ್ನ ಮದ್ವೆ ಆದ್ರು ಅಂತ ಸುದ್ದಿ ಕೇಳಿ ಶಾಕ್ ಆಗೋಯ್ತು. ಯಾಕಾದ್ರೂ ಈ ಮದ್ವೆ ಆಯ್ತೋ ಅಂತ ಎಲ್ಲ ಅಂದ್ಕೊಂಡಿದ್ವಿ. ಈ ಮಾತನ್ನ ಹೇಳಿದ ಕ್ಷಣ Rakshita ಮಾತ್ರ ಅಲ್ಲ, ಅಲ್ಲಿದ್ದವರೆಲ್ಲ ಶಾಕ್ ಆಗಿ ಹೋಗಿದ್ರು. ಆಗ Rakshita Prem ಒಂದೇ ಮಾತನ್ನ ಹೇಳಿದ್ರು, Prem ಅವರನ್ನ ಮದ್ವೆ ಆಗೋದು ನನ್ನೊಬ್ಬಳ ಆಸೆ ಆಗಿರ್ಲಿಲ್ಲ, ನಮ್ಮಪ್ಪ ಅಮ್ಮ ಹಾಗೂ Darshan ಅವರ ಅಮ್ಮನ ಆಸೆ ಕೂಡ ಆಗಿತ್ತು. ಅವರೆಲ್ಲರ ಆಸೆಯಂತೆಯೇ ನಾನು Prem ಅವ್ರನ್ನ ಮದುವೆ ಆದೆ ಅಂತ ಹೇಳಿದ್ದಾರೆ. ಇವರ ಈ ಮಾತಿಗೆ ಅಲ್ಲಿದ್ದವರೆಲ್ಲರೂ ಚಪ್ಪಾಳೆ ಹಾಗೂ ಶಿಳ್ಳೆಯ ಸುರಿಮಳೆಯನ್ನೇ ಸುರಿಸ್ಬಿಟ್ರು. Rakshita ಹಾಗೂ Prem ಅವರ ಜೋಡಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.